ಜೂನಿಯರ್ಡ್ ಪರುಪಾಡಂದೆ ಜೂನಿಯರ್ಡ್ 3 ವರ್ಷ ಎಲ್ಲ ಸೀರೀಸ್ ಮಲ್ದನ ಎರುಲು ಇತ್ತಿನಂಡ ಅತ್ತೂರು ಮನ್ಮಥ್ ಜಯಶೆಟ್ರೆನ. ಐಡ್ದ್ ಬೊಕ್ಕ 2010ರ್ದು ಬೊಕ್ಕ ಅತ್ತೂರು ಗುಂಡ್ಯಡ್ಕ ಬೋಳ ಶ್ರೀನಿವಾಸ್ ಕಾಮತನ್ನ ಪುದರಡ್ ಎಂಕುಲು ಏರು ಕಟ್ಟುದು. ಇತ್ತೆ ನಂದಳಿಕೆ ಶ್ರೀಕಾಂತ್ ಪಟ್ಟೆನ ಮೋಡೆ ಎಂಗಲ್ನ ಅತ್ತೂರ್ದ ಇರು ಪಂಡ್ರೆ ಎಂಕ್ಲೆಗೆ ಹೆಮ್ಮೆ ಆವೊಂದುಂಡು. ನಮ್ಮ ನಿಶಾಂತ್ ಶೆಟ್ರು ಟ್ರೈನಿಂಗ್ ಆದ್ ಫಸ್ಟ್ ಸೀನಿಯರ್ ದ ಎರುಲು ಕೊರ್ತುನು ಎಂಕುಲು ಅತ್ತೂರು ಗುಂಡ್ಯಡ್ಕದಕುಲು.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. Voice Of Puttur ತೋನಿಪುನ ಮಾತಾ ವೀಕ್ಷಕರೇ, ನಮಸ್ಕಾರ. ನಮೈನಿ ಬೆತ್ರದ ಕೋಟಿ ಚೆನ್ನ ಜೋಡ್ಕರೆ ಕಂಬಳ ಕೊಟ್ಟುಲ್ಲ. ನಮ್ಮೊಟ್ಟುಗುಳ್ಳೆರೆ ಅತ್ತೂರು ಗುಂಡೆಡ್ಕದ ಒಂಜಿ ಎರ್ಲೆನ ಮುಂದಾಳ ತೋಯಿಸೊಂದಿತ್ತೆರು. ಇತ್ತಾರು ಧಾರ್ಮಿಕ ಮುಂದಾಳು ಬೊಕ ರಾಜಕಾರಣಿ ಆದಲ ಸಮಾಜಕ್ಕೆ ಸೇವೆ ಸಲ್ಲಿಸುವ ಒಂದುಲ್ಲೇರು. ಅತ್ತೂರು ಗುಂಡೆಡ್ಕ ಸುಭಾಷ್ ಹೆಗ್ಡೆ ಉಳ್ಳೇರು. ಬಲಾರಡ ಪತ್ರಕ. ನಮಸ್ಕಾರ ಸುಭಾಷ್ ಹೆಗ್ಡೆ.
ನಮಸ್ಕಾರ.
ಎಂತ ಉಳ್ಳಾರು ಸರ್?
Okay sir.
ಈರ್ನ ಬೊಕ ಕಂಬಳದ ನಂಟು ಎಂಚ ಶುರುವಾಂಡ್, ಎಂಚ ಕಂಬಳದ ಆಸಕ್ತಿ ಬತ್ತಂದಿರಿ?
ಎಂಕುಲು ಸುಮಾರು 2000 ಇಸ್ವಿಡ್ ಕಂಬಳ ಬರೆ ಪ್ರಾರಂಭ ಮಲ್ತ. ಎಂಕಲ್ನ ಹಿರಿಯರ ಕಾರವಳಿಂಚಿಲ ಅತ್ತೂರು ಕಿಲ್ಲಬೆಟ್ಟು ಸುರೇಶ್ ಹೆಗ್ಡೆರ್ನ ಇರ್ಲಿತ್ತ. ಅಂಚನೆ ಎಂಗಲ ನೇಬರಾಯನ ಅತ್ತೂರು ಜಯಶೆಟ್ರನ ಇರ್ಲಿತ್ತ. 2007ರ್ದು 2010 ಮುಟ್ಟ ಎಂಗಲ್ನ ಆತ್ಮೀಯ ಮಿತ್ರೆ ಅತ್ತೂರು ಮನ್ಮಥ ಜಯಶೆಟ್ರನ ಇರ್ಲಿತ್ತ. ಜೂನಿಯರ್ಡ್ ಪರುಪಾಡಂದೆ ಜೂನಿಯರ್ಡ್ 3 ವರ್ಷ ಎಲ್ಲ ಸೀರೀಸ್ ಮಲ್ದನ ಎರುಲಿತ್ತು ಅತ್ತೂರು ಮನ್ಮಥ ಜಯಶೆಟ್ರನ. ಐಡ್ದ್ ಬೊಕ್ಕ 2010ರ್ದು ಬೊಕ್ಕ ಅತ್ತೂರು ಗುಂಡ್ಯಡ್ಕ ಬೋಳ ಶ್ರೀನಿವಾಸ್ ಕಾಮತನ್ನ ಪುದರಡ್ ಎಂಕುಲು ಏರು ಕಟ್ಟುದು. ಇತ್ತೆ ನಂದಳಿಕೆ ಶ್ರೀಕಾಂತ್ ಪಟ್ಟೆನ ಮೋಡೆ ಎಂಗಲ್ನ ಅತ್ತೂರ್ದ ಇರು ಪಂಡ್ರೆ ಎಂಕ್ಲೆಗೆ ಹೆಮ್ಮೆ ಆವೊಂದುಂಡು. ಆ ಎರು ಇನಿತ್ತ ಈ ವರ್ಷದ ಚಾಂಪಿಯನ್ ಎರು ಆತಂಡು.
ಏಳು ಕಂಬಳ.
ಏಳು ಕಂಬಳಡ್ಲ ಪ್ರಥಮ ಅಂಚೆನೆ ಒಂದು ಎಂಕುಲು ಇತ್ತೆ ಎಂಗಲ್ನ ಆತ್ಮೀಯ ಮಿತ್ರರಾಯನ ಮಾಳಕಲ್ಲೇರಿ ಭರಶೆಟ್ರನ ಎರುತೊಟ್ಟುಗೆ ಎಂಕುಲು ಉಲ್ಲ. ನೆತ್ತೊಟ್ಟಿಗೆ ಎಂಕುಲು ಅತ್ತೂರು ಪೂರಕ್ಲೆಗಳ ಗೊತ್ತಿಪ್ಪು. ಇಡೀ ಕಾರ್ಲದ ಇತಿಹಾಸ ಬರೆತನ, ಕಾರ್ಲದ ಗೊಮ್ಮಟೇಶ್ವರ ಕೆತ್ತಿನ ಕಲ್ಕುಡನ ಒಂಜಿ ಗೊಮ್ಮಟೇಶ್ವರ ಕೆತ್ತಿನ ನನ್ನ ಪತ್ತೂರು ಕೊರ್ಪೆ ಪಂತ್ರ ಒಂಜಿ ಪ್ರತೀತಿ ಉಂಡು. ಐತ ಪ್ರಕಾರ ಅತ್ತೂರು ಪರ್ಪಲೆ ಗುಡ್ಡೆದ ಟಾಪ್ಡ್ ಒಂಜಿ ಕಲ್ಕುಡ ಕ್ಷೇತ್ರ ಒಂದುಂಡು. 2019ಡು ಅಷ್ಟಮಂಗಲಾದ ಒಂಜಿ ಕೋಲೊಗು ಇಡೀ ಹಿಂದೂ ಸಮಾಜ ಒಟ್ಟಾದ ಮಲ್ದಿನ ಕೋಲ ಪಂಡ ಬಾರಿ ಮಲ್ಲ. ಒಂಜಿ 1 ಲಕ್ಷ ಜನ ಸೇರ್ದ ನಂಚಿನ ಆ ಕ್ಷೇತ್ರಡು ಇನ್ನಿತ ದಿನೊಟ್ಟು ಕಲ್ಕುಡನ ಒಂಜಿ ಜೀರ್ಣೋದ್ಧಾರ ಒಂದುಂಡು. ಸಮಸ್ತ ಹಿಂದೂ ಸಮಾಜಲ ಅಡೆಗೆ ಬರೋಡು, ಎಂಗಲ್ನೊಟ್ಟು ಕೈ ಜೋಡಿಸವಡು. ಈ ಕಮಲ ಒರಿಯರೆ ಹೋರಾಟದ ಟೈಮ್ ಅತ್ತೂರು ಗುಂಡೆಡ್ಕ ಮಸ್ತ್ ಕೊಡುಗೆ ಉಂಡು. ಅಂಚಾದ್ ಇನಿತ ದಿನೊಟ್ಟು ಎಂಕುಲು ಇಡೀ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಡ್ಲ ಉಡುಪಿ ಜಿಲ್ಲೆಡ್ಲ ಓಲು ಕಮಲ ಆಂಡಲ ಎಂಕುಲು ಪೋಪ, ಎಂಗಲ್ನ ಎರ್ಲು ಪೋಪುಂಡು.
ಕಂಬ್ಲ ಒರಿಯೋಡು. ತುಳುನಾಡ ಜಾನಪದ ಕ್ರೀಡೆ ಕಂಬ್ಲ, ಕೋರ್ದಟ್ಟ, ಕೋಲ, ಬಲಿ ಅವು ಒಂದು ಪೂರ ಮಾತ್ರ ಒರಿನಿಂದಾಂಡ ಮಾತ್ರ ತುಳುನಾಡು ಒಂಜಿ ಪುದರುಂಡು. ತುಳುನಾಡ ಈ ಇಂಚಿನ ಇತಿಹಾಸವನ್ನು ಒರ್ಪುನಲ್ಪ ಎಂಕುಲು ಜವಣೆರಾದ್ ಒಂತಾಂಡಲ ಬೇಲೆ ಮಲ್ಪೊಡು ಪನ್ಪುನ ಒಂಜಿ ಹಿತದೃಷ್ಟಿಡ್ ಎಂಕುಲು ಇನಿತ ದಿನೊಟ್ಲ ಈ ಮೂಡುಬಿದ್ರೆ ಕೋಟಿ ಚೆನ್ನಯ ಕಂಬ್ಲ ಬೈದ. ಈ ಕಂಬ್ಲಲ್ಲ ಯಶಸ್ವಿ ಆವಡು, ನನಂಚಿನ ಪೂರ ಕಂಬ್ಲಲ್ಲ ಯಶಸ್ವಿ ಆವಡು.
ಇತ್ತೆ ಅತ್ತೂರು ಗುಂಡೆಡಕ್ಕದ ಬಗ್ಗೆ ಪನ್ಪುನಾಂಡ, ಅಕ್ಕಲ ಒಂಜಿ ಹಿಸ್ಟ್ರಿದ ಬಗ್ಗೆ ಪನ್ಪುನಾಂಡ, ಅಲ್ಪ ಓಪುರ ಇರ್ಲಿತ್ತ, ಏತ್ ಪೂರ ಮೆಡ್ಲಾತ್ತಂಡ್, ಏರ್ ಪೂರ ಅಕ್ಲ ಇರ್ಲಿ ಗಿಡ ಇತ್ತರ, ಐತ ಬಗ್ಗೆ ಬರಡ್ಡು ಪನ್ಪುನಾಂಡ.
ಎಂಕಲ್ಡ ಸುರುಕು ಜೂನಿಯರ್ ನಾಯರ್ ದೇರ್ಲು ಎಂಕುಲು ದೆತೊನ್ನಿ. ಐಡ್ದ್ ಬೊಕ್ಕ 2 ವರ್ಷ ಜೂನಿಯರ್ ಬಲ್ಲಡ್ ಗಿಡತ್ತ, ಐಡ್ದ್ ಬೊಕ್ಕ 4 ವರ್ಷ ಸೀನಿಯರ್ ಬಲ್ಲಡ್ ಗಿಡತ್ತ ಎಂಕ್ಲೆಗ್.
ಅತ್ತೂರು.
ಅತ್ತೂರು ಗುಂಡೆಡ್ಕ ಬೋಳ ಶ್ರೀನಿವಾಸ್ ಕಾಮತ್.
ಆರ್ನ ಪುದರ್ಡೆ ಗಿಡ.
ಆರ್ನ ಪುದರ್ಡೆ ಗಿಡ ಒಂದಿತ್ತನ. ಎಂಕ್ಲೆಗ್ ಮರೋಡಿ ಶ್ರೀಧರ್ರು, ನಿಶಾಂತ್ ಶೆಟ್ರು, ಮಸ್ತ್ ಏತ್ ಜನ ಎರ್ಲು ಗಿಡದ ನಕ್ಲು ಪೂರಕುಲ್ಲ ಎಂಕಲ್ ನೊಟ್ಟುಗು ಬತ್ತು ಎರು ಗಿಡದೇರು. ನಮ್ಮ ನಿಶಾಂತ್ ಶೆಟ್ರು ಟ್ರೈನಿಂಗ್ ಆದ್ ಫಸ್ಟ್ ಸೀನಿಯರ್ the ಎರ್ಲು ಕೊರ್ತುನು ಎಂಕುಲು ಹತ್ತೂರು ಗುಂಡೆಡ್ಕದಕುಲು. ಆರ್ ಅಲ್ತ್ ಪಳಗದು ಇಂತ ದಿನೊಟ್ಟು ನಂಬರ್ 1 ಸ್ಥಾನಡುಲ್ಲೇರು.
ಓ ಎರ್ಲು ಓಪುರ ಇತ್ತು ಸರ್ ಇತ್ತು? ಅತ್ತೂರು ಗುಂಡೆಡ್ಕದ ಮೋಡೆ ಬಂಡ ಫೇಮಸ್ ಮೋಡೆ ಅತ್ತನ ಓಪುರ ಎರು ಇತ್ತ?
ಹತ್ತೂರು ಗುಂಡೆಡ್ಕಡ್ ಮೋಡೆಲ ಪುಟ್ಟೆಲ ಮಾತ್ರ ಇತ್ತನ.
ಪುಟ್ಟ ಇತ್ತೆ?
ಪುಟ್ಟೆ ಮಕ್ಳಿಗೆ ನಕಲೆ ದಕಲ್ಲ ಉಂಟು.
ಅವತ್ತನೆ ಅವತ್ತನ ಎರು ನೆನಪುಂಡೆ ಇರೆಗ್?
ಬೊಲ್ಲೆ ಇತ್ತಂಡು. ಫಸ್ಟ್ ಮೋಡೆಲ ಬೊಲ್ಲೆ ಇತ್ತಂಡು, ಐಡ್ದ್ ಬೊಕ್ಕ ಪುಟ್ಟನ ಒಟ್ಟುಗು ಸೀನಿಯರ್ ಬಲ್ಲಡಿತ್ತು.
ಇರೆಗ್ ನೆನಪು ದಿಪ್ಪುನಂಚಿನ ಒಂಜಿ ಸಾಲ್ದ ಬಗ್ಗೆ ಮಿನಿ ಪನ್ಪುನಾಂಡ, ಇರ್ ಬರೊಂದಿತ್ತಾರೆ ಕಂಬಳಡ್, ನೆನಪು ದಿಪ್ಪುನಂಚಿನ ಸಾಲ್ ಓಲ್ಲ ಉಂಡು ಐತ ಬಗ್ಗೆ?
ಅತ್ ಅಂಡ ಮೋಡ ಮೋಡೆಲ ಪುಟ್ಟೆಲ ಇಪ್ಪುನಾಗ ಎಂಕ್ಲೆಗ್ ಬಲ್ಲದ ಸೀನಿಯರ್ ಪೂರ ಸಲ್ಲ ಫೈಟ್ ಸಲ್ಲೆ. ಆಚೂರು ಕೊಂಡೊಟ್ಟು ಸುಕುಮಾರ್ ಶೆಟ್ರೆನ ಮೋಡನೊಟ್ಟು ಗಿಪ್ಪಾಡು, ಇಜಿಡ ಚೆನ್ನನೊಟ್ಟು ಗಿಪ್ಪಾಡು ಅಂದ ಮೋಡೆ ಪದವು ಕರ್ನಾಟಕದ ದೂಜನೊಟ್ಟು ಗಿಪ್ಪಾಡು. ಹೆಚ್ಚಿನ ಕಂಬ್ಲಾಡ್ಲ ಎಂಕುಲ್ಲ ವಿನ್ನಾತ, ಕೆಲವು ಕಂಬ್ಲಾಡ ಅಕುಲ್ಲ ವಿನ್ನಾತ.
ಬಿರುಸಿನ ಸ್ಪರ್ಧೆ.
ಬಿರುಸಿನ ಸ್ಪರ್ಧೆ ಇತ್ತನ. ನಮ್ಮ ಕಮ್ಲಾಗ ಬರ್ಪುನು ಇಂಚೆನೆ ಮ್ಯಾಡ್ಲ ಪತಂಬಾರತ್ ಬಿರುಸಿನ ಸ್ಪರ್ಧೆ ಅವಡು. ಒಂಜಿ ಮೂಜಿ ಪಲ್ಸಡ ಆಜಿ ಪಲ್ಸಡ ವಿನ್ನಾಣ ಮಾತ್ರ ಆ ಆ ಹೆಮ್ಮೆ ತೇಜಸ್ಸು ಜಾಸ್ತಿ ಇಪ್ಪುಂಡು.
ವರ್ಷ ಕಂಬಳದ ಒಂದು ಬೈದಾರೆ, ಕಂಬಳ ಬರೋ ಮಸ್ತ್ ಚೇಂಜ್ ಆವೊಂದುಂಡು, ಅಂಡಲ ಒಂದು ಅಪವಾದುಂಡು, ಕಂಬಳ ಲೇಟ್ ಆವೊಂದುಂಡು ಒಂದು ಐತ ಬಗ್ಗೆ ಬರೋದಾದ ಪನ್ಪರೆ?
ಇತ್ತೆ ಕಂಬ್ಳ ಲೇಟ್ ಆವರೆ ಒಂಜಿ ಕಂಬ್ಳ ಮಲ್ಪುನ ಆಯೋಜಕೆರ್ ಒಂಜಿ ನೆತ್ತ ಬಗ್ಗೆ ಮುಂದಾಳತ್ವ ವಹಿಸವು ನೋಡು. ದಯ ಪಂಡಂದಾಂಡ ಆ ಗಂತಡ ಎರು ಕೊನಪನಲ್ಪನ ಪರ್ಫೆಕ್ಟ್ ಟೈಮಿಗೆ ಎರು ಕೊನತ್ತದ, ಪರ್ಫೆಕ್ಟ್ ಟೈಮಿಗೆ ಎರು ಬುಡ್ಪುಲೆ ಕಾರಣಂದಾಂಡ ಮಾತ್ರ ಈ ಕಂಬ್ಳ ಏರು ಕಂಬ್ಳ ಆಯೋಜನೆ ಮಲ್ಪೇರು. ಅಲ್ತಕ್ಲು ಅಲ್ತಕ್ಲು ಒಂಜಿ 5 ಜನ ಆಂಡಲ ಕಂಬ್ಳ ಸುರಾಯಿನ ಹಿಡ್ದು ಕಂಬ್ಳ ಮುಗ್ಗಿನೆಟ್ಟ ಆ ಗಂತಡು ನೀರುಡು ಉಂತಿಯರಂದಾಂಡ ಕಂಬ್ಳ 5 ಗಂಟೆ ಬೇಗ ಆಪುನೈಕ್ ದಾಲ ದಾನ ತೊಂದರೆ ಹೆಚ್ಚಿ. ಅವೇ ನೀವು ಆ ಕಂಬ್ಳದ ಕಮಿಟಿ ದಕುಲ ಮಲ್ತೊಂದಿಜ್ಜೇರು. ಎನ್ನ ಕಳಕಳಿದ ವಿನಂತಿ ಪ್ರತಿ ಕಂಬ್ಳದ ಒಂಜಿ ಆಯೋಜಕರೆಡ, ಪ್ರತಿ ಕಂಬ್ಳದಕುಲ್ಲ ಕಂಬ್ಳ ಸುರಾಯಿನ ಹಿಡ್ದು ಎಂಡಾನೆಟ್ಟ 5 ಗಂಟೆ ಒಂಜಿ 5 ಜನ ಗಂತಡು ಉಂತುಲೆ ಕಂಬ್ಳ ಬೇಗ ಆಯೋಜಿಂದಾಂಡ ಎಂಕುಲು ಈತ್ ವರ್ಷ ಕಂಬ್ಳ ತೂಯಿನೇಕ್ ಸಾರ್ಥಕತೆ ಹೆಚ್ಚು.
ಓಕೆ ಸರ್, ಇತ್ ಬರ್ತ ಪಾತಿರೇರು ಅತ್ತೂರು ಗುಂಡಡ್ಕದ ಒಟ್ಟಿಗೆ ಒಯ್ರು ಕಂಬಳ ಕೂಟ ಪೂರ ಬರೊಂದಿತ್ತಾರೆ, ಇತ್ತಲ ಬರೊಂದಿಲ್ಲ. ಒಂಜಿ ರಾಜಕಾರಣಿ ಅದು ಧಾರ್ಮಿಕ ಮುಂದಾಳಾದ ಇತ್ತಲ ಕಂಬಳ ಕ್ಷೇತ್ರಕ್ಕೆ ಇರ್ನಾಯನ ಒಂಜಿ ಕೊಡುಗೆ ಬರೊಂದಿಲ್ಲಾರ. ಇರೆಗ್ ಎಂಗ್ಲ ಚಾನೆಲ್ ಬರೋದು ವೀಕ್ಷಕರು ಬರೋದು ಮಸ್ತ್ ಧನ್ಯವಾದ. Thank you so much.
Thank you sir.